ಹೇಳಾಗತ್ತೆ. ಆಮೇಲೆ ಏನಾದರೂ ನಿಮ್ಮ ಸಜೆಷನ್ ಇದ್ರೆ ನೀವು ಆಗಿರ್ಬೋದು ಅಥವಾ ಸಂಘಟನೆ ಅವ್ರದ್ದು ಕೊಟ್ರೆ ಅವು ನಮ್ಮ ಇತಿಮಿತಿಯಲ್ಲಿದ್ರೆ ನಾವು ಅದನ್ನ ಇನ್ಕ್ಲೂಡ್ ಮಾಡ್ಕೋತೀವಿ. ಮಾಡ್ಕೊಂಡು ಒಂದು ಡಿಸಿಷನ್ ತಗೊಳ್ಳೋಣ. ಸೊ ಮೊದಲನೇದಾಗಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿನ ಹೊರ ಆವರಣದಲ್ಲಿರುವ ಧ್ವಜಸ್ತಂಭಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ಮಾಡಿ ಮೆರವಣಿಗೆ ಮೂಲಕ ಕನ್ನಡಾಂಬೆಯ ವೃತ್ತಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ಮಾಡಿ ಮೆರವಣಿಗೆ ಮೂಲಕ ಸ್ವಾಮಿ ವಿವೇಕಾನಂದ ವೃತ್ತದ ಮೂಲಕ ಮುಂದುವರಿಯುವುದು. ಟಿಪ್ಪು ಸುಲ್ತಾನ್ ವೃತ್ತದಿಂದ ಡಾಕ್ಟರ್ BR Ambedkar ವೃತ್ತದಿಂದ ಅಂಬಿಗರ ಚೌಡಯ್ಯ ವೃತ್ತದಿಂದ ಬಸವ ಮಂಟಪ ವೇದಿಕೆಯನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂದು ಆಚರಿಸುವುದು. ನೆಕ್ಸ್ಟು ಮುಂಜಾನೆ 8 ಗಂಟೆಯೊಳಗೆ ಎಲ್ಲ ತಾಲೂಕು ಮಟ್ಟದ ಕಚೇರಿಗಳಲ್ಲಿ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ಶಾಲಾ ಕಾಲೇಜುಗಳಲ್ಲಿ ನಾಡದೇವ ಭುವನೇಶ್ವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವುದು. ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇದು ನೀವು ಕಂಪಲ್ಸರಿಯಾಗಿ ಎಲ್ಲರೂ ನಾಡದೇವತೆಯನ್ನು ಪೂಜೆ ಮಾಡಲೇಬೇಕು. ಎಲ್ಲಿ ನಮ್ಮ ಆಫೀಸ್ ಬರೋಕ್ಕಿಂತ ಮುಂಚೆ ಬೆಳಗ್ಗೆ 8 ಗಂಟೆಗೆ. ನಂತರ ಪಟ್ಟಣದ ಎಲ್ಲ ಪ್ರೌಢಶಾಲೆಯ 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಕಾಲೇಜುಗಳಿಂದ ದಿನಾಂಕ 1-11-2025ರಂದು ಬೆಳಗ್ಗೆ 8:30 ಗಂಟೆಗೆ ಎಲ್ಲ ವಿದ್ಯಾರ್ಥಿಗಳನ್ನು ತಹಸೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಹಾಜರಿರುವಂತೆ ನೋಡಿಕೊಳ್ಳಲು BO ಅವರಿಗೆ ತಿಳಿಸಲಾಯಿತು. ಸರ್, ನೀವು ಎನ್ಶೂರ್ ಮಾಡಬೇಕು. ಬೆಳಗ್ಗೆ 8:30ಗೆ ಎಲ್ಲ ಶಾಲಾ ಕಾಲೇಜುಗಳು 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳು 8:30ಗೆ ನಮ್ಮ ಆಫೀಸಲ್ಲಿ ಇರಬೇಕು. ನಂತರ ಅದೇ ದಿನ ಬೆಳಗ್ಗೆ 8:30 ಗಂಟೆ ಒಳಗಾಗಿ ತಹಸೀಲ್ದಾರ್ ಕಾರ್ಯಾಲಯ Sindagi ಯಲ್ಲಿ NCC home guard ಸಿಬ್ಬಂದಿ, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಅಬಕಾರಿ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದು ಶಿಸ್ತಿನ ಪಥಸಂಚಲನಕ್ಕೆ ಅಗತ್ಯ ಕ್ರಮ ವಹಿಸುವುದು. ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಇದನ್ನ ಎನ್ಶೂರ್ ಮಾಡ್ಕೋಬೇಕು. ನೀವೇನ್ ರೆಗ್ಯುಲರ್ ಆಗಿ ಗಾರ್ಡ್ ಆಫ್ ಆನರ್ ಏನ್ ಕೊಡ್ತಿರಲ್ಲ ಅದನ್ನ ಮಾಡ್ಕೋಬೇಕು. ನೀವು ಎಕ್ಸೈಸ್ ಡಿಪಾರ್ಟ್ಮೆಂಟು ಆಮೇಲೆ ಹೋಮ್ ಗಾರ್ಡ್ ಅವರೆಲ್ಲ ಸೇರ್ಕೊಂಡು ಮೆರವಣಿಗೆ ಸಮಯದಲ್ಲಿ ನಾಡು ನುಡಿ ಬಿಂಬಿಸುವಂತ 4ರಿಂದ 5 ಕಲಾ ತಂಡಗಳ ವ್ಯವಸ್ಥೆ ಮಾಡಲು ಈ ಕೆಳಕಂಡ ಇಲಾಖೆಗಳಿಗೆ ಜವಾಬ್ದಾರಿ ವಹಿಸಲಾಯಿತು. ಒಂದು ಲಾಸ್ಟ್ ಟೈಮ್ ಯಾರ್ಯಾರು ಮಾಡಿದ್ರಲ್ಲ ಈ ಸಲನೂ ಅವರೇ ಮಾಡ್ಬೇಕಾಗತ್ತೆ. ವಲಯ ಅರಣ್ಯ ಇಲಾಖೆ Sindagi ಅವರಿಂದ ಒಂದು ಕಲಾ ತಂಡ, ಆಮೇಲೆ ಉಪನಂದನಾಧಿಕಾರಿಗಳು Sindagi ಅವರಿಂದ ಒಂದು ಕಲಾ ತಂಡ, ಆಮೇಲೆ ಸಮಾಜ ವಲಯ ಅರಣ್ಯಾಧಿಕಾರಿಗಳಿಂದ ಒಂದು ಕಲಾ ತಂಡ, ಆಮೇಲೆ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯವರಿಂದ ಒಂದು ಕಲಾ ತಂಡ. ಸೊ ನೀವು ನಮ್ಗೆ ಏನ್ ಕಲಾ ತಂಡ ಅಂದ್ರೆ ನೀವು ಏನು ಯಾವ ಕಲಾ ತಂಡವನ್ನು ನೀವು ಕರೆಸ್ತೀರ ಅಂತ ಹೇಳ್ಬಿಟ್ಟು ನಮ್ಗೆ ಬಿಫೋರ್ ಇನ್ಫಾರ್ಮ್ ಮಾಡ್ಬೇಕು. ಈಗ 1ನೇ ತಾರೀಕು ಅಂದ್ರೆ ನೀವು ಇವತ್ತು ಮತ್ತೆ ನಾಳೆ 2 ದಿನ ಡಿಸೈಡ್ ಮಾಡ್ಬಿಟ್ಟು ನಮ್ಮ ಆಫೀಸಲ್ಲಿ ಕೇಸ್ ವರ್ಕರ್ ಚೇತನ್ ಇರ್ತಾರೆ, ಚೇತನ್ ಅವ್ರಿಗೆ ಹೇಳ್ಬಿಟ್ಟು ಅದನ್ನ ನೀವು ಎಂಟ್ರಿ ಮಾಡ್ಸಿದ್ರೆ ನಾವು ಯಾರು ಎಂಟ್ರಿಂಗ್ ಮಾಡ್ತಿರ್ತಾರಲ್ಲ ಅಥವಾ ನಾವು ನಮ್ಮ ಆಫೀಸಿಂದ ಏನೇನ್ ಸಹಕಾರ ಬೇಕಲ್ಲ ಅದನ್ನ ಕೊಡ್ತೀವಿ.
ಸರ್, ಅಧಿಕಾರಿಗಳಿಗೆ ಎದ್ದು ನಿಂದಿಸ್ರಿ. ಯಾವ ಡಿಪಾರ್ಟ್ಮೆಂಟ್ ಹೇಳಕತ್ತೀರಿ, ಅವ್ರು ಎದ್ದು ನಿಂದಿಸ್.
ನೀವು ಇವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಕೋಬೇಕ್ರಿ. ಕಮ್ಯುನಿಕೇಟ್ ಮಾಡ್ಕೊಂಡು ನಮ್ಮ Sindagi ತಾಲೂಕಿನಲ್ಲಿ ಯಾರಾದ್ರೂ ಕಲಾವಿದರು ಈ ಮೆರವಣಿಗೆಯಲ್ಲಿ ಏನಾದ್ರು ಪರ್ಫಾರ್ಮೆನ್ಸ್ ಮಾಡ್ತಾರ ಅಂತ ಹೇಳ್ಬಿಟ್ಟು ನಿಮ್ಗೆ ಅವ್ರೇನಾದ್ರು ಹೇಳಿದ್ರೆ ಅವ್ರಿಗೆ ನೀವು ಅವಕಾಶ ಕೊಡ್ಬೇಕಾಗತ್ತೆ. ಬಟ್ ನೀವು 2 ದಿನದಲ್ಲಿ ನೀವು ಫೈನಲ್ ಮಾಡ್ಬಿಟ್ಟು ನಮ್ಗೆ ಹೇಳ್ಬೇಕು.
ಕನ್ನಡಾಂಬೆ ವೃತ್ತ, ತಹಸೀಲ್ದಾರ್ ಕಾರ್ಯಾಲಯದ ಕರ್ನಾಟಕ ರಾಜ್ಯೋತ್ಸವ ಧ್ವಜಸ್ತಂಭ, ಕನ್ನಡ ಸಾಹಿತ್ಯ ಪರಿಷತ್ ಭವನದ ಆವರಣದಲ್ಲಿರುವ ಧ್ವಜದ ಕಟ್ಟೆ ಸುತ್ತಮುತ್ತ ಕೆಂಪು ಮಣ್ಣು ಹಾಕಿಸುವುದು, ವೇದಿಕೆ ಮೇಲೆ ಮನರಂಜನೆಗೆ ಬೇಕಾಗುವ ವೇಷಭೂಷಣ ವ್ಯವಸ್ಥೆ ಮಾಡಿಸುವ ಜವಾಬ್ದಾರಿಯನ್ನು ಸಹಾಯಕ ಕಾರ್ಯನಿರತ ಅಭಿಯಂತಕರು, ಲೋಕೋಪಯೋಗಿ ಇಲಾಖೆ. ನೀವೇನ್ ಮಾಡ್ಬೇಕು? ಎಲ್ಲ ಇದಕ್ಕೆ ಇದು ನಮ್ಮ ಸರ್ಕಲ್ ಬರ್ತಾವಲ್ಲ, ಎಲ್ಲ ಸರ್ಕಲ್ಗಳಿಗೆ ಅಲಂಕಾರ ಮಾಡೋದು ನಿಮ್ ಜವಾಬ್ದಾರಿ. ಅಲಂಕಾರ ಮಾಡೋದು, ಮಣ್ಣು ಹಾಕೋದು, ನಿಮ್ ಜೊತೆ ಇವರು ಇರ್ತಾರೆ ಅದನ್ನ ಕ್ಲೀನಿಂಗ್ ಮಾಡೋದು. ನಾನು ಇವ್ರಿಗೆ ಹೇಳಿರ್ತೀನಿ, ಅವರು ನಮ್ಮ ಮುನ್ಸಿಪಾಲ್ಟಿದವರು ಇರ್ತಾರೆ, ಪುರಸಭೆದವರು. 500 ಶಲ್ಯ ಹಾಗೂ 500 ಬ್ಯಾಟ್ ವ್ಯವಸ್ಥೆ ಮಾಡುವುದು ಹಾಗೂ ಅತಿಥಿಗಳಿಗೆ ಸನ್ಮಾನಿಸಲು ಹಾರ ಮತ್ತು ಶಾಲಿನ ವ್ಯವಸ್ಥೆ ಮಾಡುವುದು. ಕನ್ನಡಾಂಬೆ ವೃತ್ತಕ್ಕೆ ಅಲಂಕರಿಸಲು 100 ಸಣ್ಣ ಬಾವುಟ ತಯಾರಿಸಿ ಈ ಕಾರ್ಯಾಲಯದ ನಮ್ಮ ಕೆ ಸರ್ಕಾರದಿಂದ ಚೇತನ್ ಅವರು ಕೊಡಬೇಕು. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ CP ಅವ್ರಿಗೆ ಹೇಳ್ಬೇಕ್ರಿ ಇದು. CPS Sindagi ಅವರು 500 ಶಲ್ಯ, 500 ಬೆಡ್ ವ್ಯವಸ್ಥೆ ಮಾಡಬೇಕು. ಮೆರವಣಿಗೆ ಸಮಯದಲ್ಲಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಬಾಳೆಹಣ್ಣು ವಿತರಿಸುವ ಜವಾಬ್ದಾರಿಯನ್ನು ತಾಲೂಕಾ ಕಲ್ಯಾಣಾಧಿಕಾರಿಗಳು, ಹಿಂದುಳಿದ ವರ್ಗಗಳ ಇಲಾಖೆ sindagi, ಆಮೇಲೆ ಸಹಾಯಕ ನಿರ್ದೇಶಕರು ಇವರಿಬ್ರು ಸೇರ್ಕೊಂಡು ಸಹಾಯಕ ನಿರ್ದೇಶಕರು ಭೂ ದಾಖಲೆಗಳ ಇಲಾಖೆ sindagi, ADLR office ಮತ್ತೆ ಇವರು ನೀವು OBC department ಇಬ್ರು ಸೇರ್ಕೊಂಡು ಮಾಡ್ಕೋಬೇಕು. ಅಲ್ಪೋಪಹಾರ ವ್ಯವಸ್ಥೆ ದಿನಾಂಕ 1-11-2025ರಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರಿಗೆ, ಪತ್ರಕರ್ತರಿಗೆ, ಶಾಲಾ ಮಕ್ಕಳಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಿಬ್ಬಂದಿ ಮಕ್ಕಳಿಗೆ ಅಲ್ಪೋಪಹಾರ ವ್ಯವಸ್ಥೆಯನ್ನು ಆಹಾರ ಇಲಾಖೆ ಹಾಗೂ ಮಧ್ಯಾಹ್ನದ ಬಿಸಿ ಊಟ ಇಲಾಖೆ sindagi ಅವರಿಗೆ ಜವಾಬ್ದಾರಿ ವಹಿಸಲಾಯಿತು. ಅಕ್ಷರದಾಸೋಹದಲ್ಲಿ ನೀವು ಮಾಡ್ಬೇಕ್ರಿ. ನಮ್ಮ ಇವ್ರದ್ದು ತಗೋರಿ, ಮಧ್ಯಾಹ್ನದ ಬಿಸಿ ಊಟ ಇಲಾಖೆ ಮತ್ತೆ ಎರಡು ಫುಡ್ ಡಿಪಾರ್ಟ್ಮೆಂಟ್ ದವರು ನಮ್ಮ ಇವ್ರು ಇರ್ತಾರೆ, ನಮ್ಮ ಶಿರಸ್ತಿದಾರೆ ಇಬ್ರು ಎರಡು ತಾಲೂಕು. ತಹಸೀಲ್ದಾರ್ ಕಾರ್ಯಾಲಯದ ಆವರಣ ಸ್ವಚ್ಛಗೊಳಿಸುವುದು, ಪಟ್ಟಣದ ಎಲ್ಲ ವೃತ್ತಗಳನ್ನು ಸ್ವಚ್ಛಗೊಳಿಸಿ ಕನ್ನಡಾಂಬೆ ವೃತ್ತಕ್ಕೆ ಬಣ್ಣ ಹಚ್ಚುವುದು ಮತ್ತು ಮೆರವಣಿಗೆ ಹೊರಡಿಸುವ ರಸ್ತೆಗಳನ್ನು ಸ್ವಚ್ಛಗೊಳಿಸುವುದು, ಬೀದಿಗಳನ್ನು ಸ್ವಚ್ಛಗೊಳಿಸುವುದು ಮತ್ತು ಕಾರ್ಯಕ್ರಮ ಜರುಗುವ ಬಸವ ಮಂಟಪದಲ್ಲಿ ವೇದಿಕೆಯನ್ನು ವ್ಯವಸ್ಥೆ ಮಾಡುವುದು ಮತ್ತು ಜನರೇಟರ್ ವ್ಯವಸ್ಥೆ ಮಾಡುವುದು, ನಗರದ ಎಲ್ಲಾ ವೃತ್ತಗಳಿಗೆ ದೀಪಾಲಂಕಾರ ಮಾಡುವುದು, ಎಲ್ಲಾ ವೃತ್ತಗಳಿಗೆ ಹೂವಿನ ಹಾರ ಹಾಕುವುದು, ಎಲ್ಲಾ ವೃತ್ತಗಳಿಗೆ ಧ್ವಜಗಳು, ಬಂಟಿಂಗ್ಸ್ ಮತ್ತು ಬ್ಯಾನರ್ಗಳನ್ನು CDPO ಅವರಿಂದ ಪಡೆದು ಅಲಂಕರಿಸುವುದು ಮತ್ತು 1-11-2025 ಜರುಗುವ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾರ್ವಜನಿಕರಿಗೆ ಮಾಹಿತಿಗಾಗಿ ಪ್ರಚಾರ ಪಡಿಸುವುದು. ಇದು ಚೀಫ್ ಆಫೀಸರ್. ಪುರಸಭೆಯವರು ಯಾರು ಬಂದ್ರಿ? ಇದು ನಿಮ್ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ದಿನದಂದು ಪಟ್ಟಣದ ಬಸ್ ನಿಲ್ದಾಣದ ಆವರಣದ ಮುಂಭಾಗದಲ್ಲಿ ಬಣ್ಣ ಬಣ್ಣದ ಪರಿಪರಿಗಳು ಹಾಗೂ ತಳಿರು ತೋರಣಗಳಿಂದ ಅಲಂಕರಿಸಿ ಸಹಾಯ ಮಾಡುವುದು. ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ, sindagi ಇಲಾಖೆ. ವೇದಿಕೆ ಬ್ಯಾನರ್ ಮತ್ತು ಆಮಂತ್ರಣ ಪತ್ರಿಕೆಗಳು 300 ತಯಾರಿಸಿ ತಹಸೀಲ್ದಾರ್ ಕಾರ್ಯಾಲಯದ ಕೇಸ್ ವರ್ಕರ್ ಚೇತನ್ ಅವರಿಗೆ 28-10-2025 ಒಳಗಾಗಿ ಒಪ್ಪಿಸುವುದು. ಯಾರು? ಕೃಷಿ ಇಲಾಖೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದವರು. ಅದು ನಮ್ದು ಇದು ಬರುತ್ತೆ, ಅದನ್ನ ನಾವು ಕಾರ್ಡ್ ಮಾಡಿಸ್ತೀವಲ್ಲ, ಆ ಕಾರ್ಡ್ ನಾವು ಫೈನಲ್ ಮಾಡ್ತೀವಿ. ಫೈನಲ್ ಮಾಡಿ ಅದು ಟೋಟಲ್ 300 ಮಾಡಬೇಕು. ಅದ್ರದ್ದು ಎಕ್ಸ್ಪೆಂಡಿಚರ್ ಏನಿದೆಲ್ಲ ಚೇತನ್ ಕೊಟ್ಬಿಡ್ಬೇಕು.
2023ನೇ ಸಾಲಿನ ಸರ್ಕಾರದ ಸುತ್ತೋಲೆಯಂತೆ ನಾಡಗೀತೆಯನ್ನು ಹಾಡಿಸುವುದು. ಇವರು ಲಾಸ್ಟ್ ಟೈಮ್ ನಾಲ್ಕು ಹಾಡಿಸಿದ್ರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಎಲ್ಲಾದರೂ ಎಂತಾದರೂ ಒಂದೇ ಒಂದೇ ಕರ್ನಾಟಕ ಒಂದೇ, ಹೊತ್ತಿತು ಹೊತ್ತಿತು ಕನ್ನಡದ ದೀಪ. ಸಂಗೀತಗಾರರನ್ನು ಗುರುತಿಸುವುದು ಮತ್ತು ಅವರಿಂದ ಹಾಡಿಸುವುದು. ಸರ್, BO sir, ನೀವು ಮಾಡ್ಬೇಕು ಇದನ್ನ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಕುವೆಂಪು, Da Ra Bendre, Shivaram Karanth, Masti Venkatesh Iyengar, Vikra Gokak, you are Ananthamurthy, Girish Karnad, Chandrashekhar Kambar ರವರುಗಳ ಭಾವಚಿತ್ರ ಹಾಗೂ ಅವರ ಕೃತಿಗಳ ಫೋಟೋ ಮತ್ತು ವಚನಕಾರರ ಭಾವಚಿತ್ರಗಳು ಹಾಗೂ ನಾಡದೇವತೆಯ ಭಾವಚಿತ್ರ ಇರುವ ಬ್ಯಾನರ್ ವ್ಯವಸ್ಥೆ ಮಾಡಲು ಆರೋಗ್ಯ ಇಲಾಖೆ Sindagi ಅವರಿಗೆ ಜ್ಞಾನಪೀಠ ವಿಜೇತರ ಭಾವಚಿತ್ರಗಳ ಮೆರವಣಿಗೆ ಹಾಗೂ ನಾಡದೇವಿ ಭಾವಚಿತ್ರದ ಮೆರವಣಿಗೆ ಬೇಕಾಗುವ 20ರಿಂದ 25 ಆಟೋ ರಿಕ್ಷಾ ಮತ್ತು ಒಂದು ರಥದ ವ್ಯವಸ್ಥೆ ಮಾಡುವುದು ಹಾಗೂ ಒಂದು ಕಲಾ ತಂಡದವರಿಗೆ ಗೌರವಧನ ನೀಡುವುದು. CPI Sindagi ಹೇಳ್ಬಿಡ್ರಿ ಅವ್ರಿಗೆ ಕರೆಸಿ. 25 ಆಟೋ ವ್ಯವಸ್ಥೆ ಮಾಡಬೇಕು, ಆಮೇಲೆ ಒಂದು ರಥದ ವ್ಯವಸ್ಥೆ, ಆಮೇಲೆ ಒಂದು ಕಲಾ ತಂಡದವರಿಗೆ ಗೌರವಧನ. ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಎಲ್ಲ ವಿಡಿಯೋಗ್ರಫಿ ಮತ್ತು ಫೋಟೋ ವ್ಯವಸ್ಥೆ ಮಾಡಿಸುವುದು. APMC ಅವರು ಅಂದ್ರೆ ಲಾಸ್ಟ್ ಟೈಮ್ ಸಲ ನೀವು ಮಾಡಬೇಕು. ಕನ್ನಡಾಂಬೆ ವೃತ್ತದ ಧ್ವಜಸ್ತಂಭಕ್ಕೆ ಹೊಸ ಧ್ವಜ ಮತ್ತು ತಹಸೀಲ್ದಾರ್ ಕಾರ್ಯಾಲಯದ ಧ್ವಜಸ್ತಂಭಕ್ಕೆ ಹೊಸ ಧ್ವಜಗಳನ್ನು ಹಾಕಿಸುವುದು, ಎಲ್ಲಾ ವೃತ್ತಗಳಿಗೆ ಕನ್ನಡಾಂಬೆ ಬ್ಯಾನರ್ ಅಳವಡಿಸುವುದು ಹಾಗೂ ಎಲ್ಲಾ ವೃತ್ತಗಳಿಗೆ ಬಂಟಿಂಗ್ಸ್ ಹಾಗೂ ಧ್ವಜಗಳನ್ನು ಪುರಸಭೆ Sindagi ಅವರಿಗೆ ನೀಡುವುದು. CDPO Sindagi, CDPO ನಿಮ್ಮ ಮೇಡಮ್ ಅವರು ನಿಮ್ಮ ಸರ್ ಹೇಳ್ಬಿಡ್ರು. ಅವರು ಎಲ್ಲ ಇದಕ್ಕೆ ಧ್ವಜಗಳನ್ನು ಹಾಕ್ತಾರೆ. ಅವರು ಮುನ್ಸಿಪಾಲಿಟಿದವ್ರಿಗೆ ಎಷ್ಟು ಧ್ವಜಗಳು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಂಬರ್ ಕೌಂಟ್ ಮಾಡಿಬಿಟ್ಟು ಅವ್ರ ಧ್ವಜ ಕೊಡಿಸಿ ನೀವು ಮುನ್ಸಿಪಾಲಿಟಿದವ್ರು ಕೊಡ್ಬೇಕು, ಅವರೆಲ್ಲ ಹಾಕ್ತಾರೆ. ಸದರಿ ಕಾರ್ಯಕ್ರಮದ ನಿರೂಪಣೆಯನ್ನು ಲಾಸ್ಟ್ ಟೈಮು ರವಿ ಗೋಲಾ, ದೈಹಿಕ ಶಿಕ್ಷಣ ನಿರ್ದೇಶಕರು ಮತ್ತೆ GP Porwal college Sindagi ಅವರಿಗೆ ವಹಿಸಲಾಯಿತು. ಈ ಸಲ ನಿಮ್ಗೆ ಗೊತ್ತಿದ್ದವ್ರು ಯಾರಾದ್ರೂ ಹೇಳಿದ್ರೆ ಅವ್ರಿಗೆ ಕೊಡೋಣ.
ಅವ್ರಿಗೆ ಯಾಕೆ ಮಾಡೋದು?
ಹಾ, ಅವ್ರಿಗೆ ಹಾಕೋಣ.
ಇದು ಮಾಡ್ತೀನಿ.
ಸರಿ, ರವಿ ಗೋಲಾ ದೈಹಿಕ ಶಿಕ್ಷಣ ನಿರ್ದೇಶಕರು ಮತ್ತೆ GP Porlal college Sindagi ಅವರಿಗೆ ವಹಿಸಲಾಯಿತು. ಒಬ್ರೇನಾ? ಇನ್ನೊಬ್ರು ಇರ್ಲಿ ತಗೋ. ಸದರಿ ಕಾರ್ಯಕ್ರಮದ ಕುರಿತು ಉಪನ್ಯಾಸವನ್ನು ಮಾಡಲು ಶ್ರೀಮತಿ SA Revinal, DRC Sindagi ಮತ್ತು ಸರ್ಕಾರ ಇಲಾಖೆಗಳ ವತಿಯಿಂದ ಶ್ರೀ ವಿಜಯ್ ಯಂಕಂಚಿ ರೇಷ್ಮೆ ಇಲಾಖೆ Sindagi ಅವರನ್ನು ಆಯ್ಕೆ ಮಾಡಲು. ಲಾಸ್ಟ್ ಟೈಮು ಇವರಿಬ್ರು ಮಾಡಿದ್ರು ಉಪನ್ಯಾಸ ಕೊಡೋಕೆ. ಈ ಸಲ ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳಿ, ನೀವು ಸಂಘಟನೆಯವ್ರು ಹೇಳಿ, ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಅವ್ರ ಹೆಸರು ಹಾಕೋಣ. ಸರ್, SSLCಯಲ್ಲಿ ಕನ್ನಡ ಭಾಷೆಯಲ್ಲಿ 125ಕ್ಕೆ 125 ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸದರಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದ ಶಿಕ್ಷಕರಿಗೆ ಸನ್ಮಾನ ಮಾಡಲಾಗುವುದು. ಅದನ್ನ ಐಡೆಂಟಿಫೈ ಮಾಡ್ರಿ. ನಮ್ಮ Sindagi ಯಲ್ಲಿ ಕನ್ನಡ ಭಾಷೆಯಲ್ಲಿ 125ಕ್ಕೆ 125 ಯಾರು ತೆಗೆದಿದಾರಲ್ಲ ಅವ್ರನ್ನ ಐಡೆಂಟಿಫೈ ಮಾಡ್ರಿ, ಅವತ್ತು ಅವ್ರಿಗೆ ಸನ್ಮಾನ ಮಾಡೋಣ.
ಹೌದು. Sindagi ತಾಲೂಕಿನಲ್ಲಿ ಸಾಹಿತ್ಯ, ಕಲಾ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಅನನ್ಯ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನ ಮಾಡಲು ತೀರ್ಮಾನಿಸಲಾಯಿತು. ಸಾಧಕರನ್ನು ಆಯ್ಕೆ ಮಾಡಲು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ Sindagi ಇವರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿಕೊಂಡು ಸೂಕ್ತ ಮಾನದಂಡಗಳನ್ನು ಅನುಸರಿಸಿ 3 ಜನ ಸಾಧಕರ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಶಿಷ್ಟಾಚಾರದಂತೆ ವೇದಿಕೆಯನ್ನು ಸನ್ಮಾನ ಮಾಡಲು ಅಗತ್ಯ ಮೇಲುಸ್ತುವಾರಿ ಮಾಡಲು ಈ ಕೆಳಕಂಡ ಸಮಿತಿ ರಚಿಸಲಾಯಿತು. ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ Sindagi, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ Sindagi, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ Sindagi. ಈ ಮೇಲ್ಕಂಡ ಇಲಾಖೆಗಳಿಗೆ ಜವಾಬ್ದಾರಿಗಳನ್ನು ವಹಿಸಿ ಬಾಕಿ ಉಳಿದ RWS ಇಲಾಖೆ, PMJSY ಇಲಾಖೆ, ರೇಷ್ಮೆ ಇಲಾಖೆ, ಪಶುಪಾಲನಾ ಇಲಾಖೆ, ಇನ್ನುಳಿದ ಎಲ್ಲ ಇಲಾಖೆಗಳಿಗೆ ಇತರೆ ಜವಾಬ್ದಾರಿಗಳನ್ನು ವಹಿಸಲಾಗುವುದು. ಮೆರವಣಿಗೆ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಕರ್ತರ ಸಂಘದಿಂದ ತಂಪು ಪಾನೀಯ ವ್ಯವಸ್ಥೆಯನ್ನು ಮಾಡಲಾಯಿತು. ಯಾರಾದರೂ ಬಂದಿದ್ದೀರಾ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಕರ್ತರ ಸಂಘದಿಂದ?
ಪರಿಷತ್ ಅಲ್ಲೇ ಅದಾರ ರೀ.
ಓಕೆ ಸರ್, ಇದು ಲಾಸ್ಟ್ ಟೈಮ್ ಮಾಡಿರೋದು ಪ್ರೊಸೀಡಿಂಗ್ಸ್ ಇದು. ಆಮೇಲೆ.